ನಿಮ್ಮ ಜೀವನವು ದೊಡ್ಡ ಕ್ಷಣಗಳಿಂದ ರೂಪುಗೊಳ್ಳುವುದಿಲ್ಲ, ಆದರೆ ಪ್ರತಿದಿನ ತೆಗೆದುಕೊಳ್ಳುವ ಸಣ್ಣ ನಿರ್ಧಾರಗಳಿಂದ ರೂಪುಗೊಳ್ಳುತ್ತೆ. ನಿಮ್ಮ ಅಭ್ಯಾಸಗಳು ನಿಮ್ಮ ಭವಿಷ್ಯವನ್ನು ನಿರ್ಮಿಸಬಹುದು ಅಥವಾ ಅದೇ ಅಭ್ಯಾಸಗಳು ನಿಮ್ಮ ಭವಿಷ್ಯವನ್ನು ಹಾಳು ಮಾಡಬಹುದು. ಆದುದರಿಂದ ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ಏನಂತಂದರೆ ನಿಮ್ಮ ದೈನಂದಿನ ಅಭ್ಯಾಸಗಳು ನಿಮ್ಮನ್ನು ನಿಮ್ಮ ಯಶಸ್ಸಿನ ಹತ್ತಿರಕ್ಕೆ ಕರೆದೊಯ್ಯುತ್ತಿದೆಯೇ ಅಥವಾ ನಿಮ್ಮ ಕನಸುಗಳಿಂದ ಅದು ನಿಮ್ಮನ್ನು ದೂರ ಕರೆದೊಯ್ಯುತ್ತಿದೆಯೇ ಎಂದು. ಪ್ರತಿಯೊಬ್ಬರು ಯಶಸ್ವಿಯಾಗಲು ಬಯಸುತ್ತಾರೆ, ಆದರೆ ಕೇವಲ ಯಾರು ಅಭ್ಯಾಸಗಳನ್ನು ಬದಲಾಯಿಸುತ್ತಾರೋ, ಅಂದರೆ ಒಳ್ಳೆ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುತ್ತಾರೋ ಅವರಿಗೆ ಮಾತ್ರ ಯಶಸ್ಸು ಸಿಗುತ್ತದೆ. ಇವತ್ತು ನಾನು ವಿಜ್ಞಾನದ ಬೆಂಬಲದೊಂದಿಗೆ ಮತ್ತು ಯಶಸ್ವಿ ದಂತಕಥೆಗಳಿಂದ ಅಭ್ಯಾಸ ಮಾಡಲ್ಪಟ್ಟ 5 ಸರಳ ಆದರೆ ಶಕ್ತಿಯುತ ಅಭ್ಯಾಸಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ. ಈ ಅಭ್ಯಾಸಗಳು ನಿಮ್ಮ ಮೆದುಳು, ದೇಹ ಮತ್ತು ಜೀವನವನ್ನು ಪುನರ್ ಸಂರಚಿಸಲು ಮತ್ತು ಮರುಹೊಂದಿಸಲು ಸಹಾಯ ಮಾಡುತ್ತದೆ. ಹ್ಯಾಬಿಟ್ 1, ಒಂದನೇ ಅಭ್ಯಾಸ, ಬೇಗನೆ ಎದ್ದೇಳಿ. ಸನ್ಯಾಸಿಗಳು, ಸಿಇಒಗಳು, ಕ್ರೀಡಾಪಟುಗಳು ಮತ್ತು ಉನ್ನತ ಪ್ರದರ್ಶನಕಾರರು ಸೂರ್ಯೋದಯಕ್ಕೂ ಮುಂಚಿತವಾಗಿ ಏಕೆ ಎಚ್ಚರಗೊಳ್ಳುತ್ತಾರೆ? ಎಚ್ಚರವಾದ ನಂತರ ಮೊದಲ 2 ಗಂಟೆಗಳಲ್ಲಿ ಮೆದುಳು ಹೆಚ್ಚು ಉತ್ಪಾದಕವಾಗಿರುವುದರಿಂದ ಇದನ್ನು ಆಲ್ಫಾ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ನೀವು ಹೆಚ್ಚು ಕಲಿಯಬಹುದು, ಯೋಚಿಸಬಹುದು ಮತ್ತು ನಿರ್ಧಾರ ತೆಗೆದುಕೊಳ್ಳಬಹುದು. ನಿಮ್ಮ ಮೆದುಳು ಈ ಟೈಮಲ್ಲಿ ಅದರ ಅಲೆಗಳು ಅಂದರೆ ವೇವ್ಸ್ ಶಾಂತವಾಗಿರುತ್ತೆ, ಜಾಗರೂಕ ಅಂದರೆ ತುಂಬ ಕಾನ್ಷಿಯಸ್ ಆಗಿರುತ್ತೆ, ಮತ್ತೆ ಕೇಂದ್ರೀಕೃತವಾಗಿರುತ್ತೆ ಅಂದರೆ ತುಂಬ ಫೋಕಸ್ಡ್ ಆಗಿರುತ್ತೆ. ಇದರಿಂದ ಇರೋ ಸೈಂಟಿಫಿಕ್ ಫ್ಯಾಕ್ಟ್ ಅಂದರೆ ವೈಜ್ಞಾನಿಕ ಸಂಗತಿ ನೋಡ್ತೀರಾ ಅಂತಂದರೆ, ಸೈಕಾಲಜಿ ಟುಡೇ ಅವರು ಒಂದು ಸ್ಟಡಿನ ಪಬ್ಲಿಷ್ ಮಾಡಿದ್ದಾರೆ. ಏನಂತಂದರೆ, ಯಾರು ಬೆಳಗ್ಗೆ ಬೇಗ ಎದ್ದೇಳ್ತಾರೋ ಅವರು ತುಂಬ ಪ್ರೊಆಕ್ಟಿವ್ ಮತ್ತು ಬೆಟರ್ ಟೈಮ್ ಮ್ಯಾನೇಜ್ಮೆಂಟ್ನ ಮಾಡ್ತಾರೆ. ಮತ್ತು ಅವ್ರನ್ನ ದಿನವಿಡೀ ಪರಿಶೀಲನೆ ಮಾಡಿ ನೋಡಿದಾಗ ಅವರ ಸ್ಟ್ರೆಸ್ ಲೆವೆಲ್ ತುಂಬ ಕಮ್ಮಿ ಇರುತ್ತೆ. ಎಕ್ಸಾಂಪಲ್, ಉದಾಹರಣೆ ನೋಡ್ತೀರಾ ಅಂತಂದರೆ, ಆ್ಯಪಲ್ CEO Tim Cook ಅವರು ಬೆಳಗ್ಗೆ 3:45ಗೆ ಎದ್ದೇಳ್ತಾರೆ. ಮಾಜಿ ರಾಷ್ಟ್ರಪತಿ ಅಂದರೆ ಫಾರ್ಮರ್ ಪ್ರೆಸಿಡೆಂಟ್ APJ Abdul Kalam ಅವರು ಪ್ರತಿನಿತ್ಯ ಹೇಗೆ ಪ್ರಾರಂಭಿಸ್ತಿದ್ರು ಅಂತಂದರೆ, ಬೆಳಗ್ಗೆ 4:30 ಜಾವಕ್ಕೆ ಎದ್ದು ಪ್ರೇಯರ್ ಮಾಡಿ, ಅದಾದಮೇಲೆ ಸ್ವಲ್ಪ ಓದ್ಕೊಂಡು ನಂತರ ಅವರ ಪಾರ್ಟ್ ಟೈಮ್ ಜಾಬ್ ಆಗಿರುವ ಪೇಪರನ್ನು ಹಾಕಲು ಹೋಗುತ್ತಿದ್ದರು. ನೀವು ಇದನ್ನು ಮಾಡ್ಬೋದು. ಪ್ರತಿನಿತ್ಯ 15 ನಿಮಿಷ ಬೆಳಗ್ಗೆ ಬೇಗ ಎದ್ದೇಳಿ. ಪ್ರತಿ ವಾರನೂ ಅದನ್ನು ಜಾಸ್ತಿ ಮಾಡ್ತಾ ಹೋಗಿ. ಹೀಗೆ ಈ ಅಭ್ಯಾಸವನ್ನು ನೀವು ನಿಮ್ಮದು ಆಗಿಸಿಕೊಳ್ಳಬಹುದು. ಹ್ಯಾಬಿಟ್ 2, ಎರಡನೇ ಅಭ್ಯಾಸ. Books are like time machine, they give you access to the minds of geniuses. ಪುಸ್ತಕಗಳು ಸಮಯಯಂತ್ರ ಇದ್ದಂತೆ. ಅದನ್ನು ಓದುವ ಮೂಲಕ ನೀವು ದೊಡ್ಡ ದೊಡ್ಡ ಮೇಧಾವಿಗಳು ಮತ್ತು ಜ್ಞಾನವಂತರ ಆಲೋಚನೆಗಳು ಮತ್ತು ಅವರ ಯಶಸ್ವಿಯ ಟೆಕ್ನಿಕ್ಗಳನ್ನು ಒಂದು ಚಿಕ್ಕ ಪುಸ್ತಕ ಹೇಳಿಕೊಡಬಹುದು. ಸತತವಾಗಿ ಓದುವುದರಿಂದ ಮಲ್ಟಿಪಲ್ ಬ್ರೈನ್ ರೀಜನ್ ಅಂದರೆ memory, logic, emotions and language ಅದು ಇಂಪ್ರೂವ್ ಮಾಡುತ್ತೆ. ಮತ್ತು ಅದರ ಜೊತೆಗೆ ನ್ಯೂರೋಪ್ಲಾಸ್ಟಿಸಿಟಿ ಅಂದರೆ ನಿಮ್ಮ ಮೆದುಳಿನ ಬದಲಾಗುವ ಮತ್ತು ಬೆಳೆಯುವ ಸಾಮರ್ಥ್ಯವನ್ನು ತುಂಬ ಹೆಚ್ಚು ಮಾಡುತ್ತೆ. ಇದಕ್ಕೆ ಸೈಂಟಿಫಿಕ್ ರೀಸನ್ ನೋಡ್ತೀರಾ ಅಂತಂದರೆ, ನಿರಂತರವಾಗಿ ಯಾರು ಪ್ರತಿದಿನವೂ 6 ನಿಮಿಷದ ಮೇಲೆ ಓದುತ್ತಾರೋ ಅವರ ಸ್ಟ್ರೆಸ್ ಲೆವೆಲ್ 68%ಕ್ಕಿಂತ ಕಮ್ಮಿ ಆಗುತ್ತೆ. ಮತ್ತು ಮೆದುಳಿನ ವಯಸ್ಸಾಗುವಿಕೆಯನ್ನು ಇದು ನಿಧಾನಗೊಳಿಸುತ್ತದೆ. ಇದಕ್ಕೆ ಉದಾಹರಣೆ ನೋಡ್ತೀರಾ ಅಂತಂದರೆ, Warren Buffett ಅವರು ದಿನಕ್ಕೆ 500 ಪೇಜಸ್ನ ಓದ್ತಾ ಇದ್ರು ಅವರ ಜ್ಞಾನವನ್ನು ಹೆಚ್ಚಿಸಲು. ಮತ್ತು ಡಾಕ್ಟರ್ BR Ambedkar ಅವರು ಪ್ರತಿನಿತ್ಯ ಎಲ್ಲೇ ಹೋದರೂ ಒಂದು ಪುಸ್ತಕನ ಕೈಲಿಟ್ಕೊಂಡು ಹೋಗ್ತಾ ಇದ್ರು. ಮತ್ತು ಇದಕ್ಕೆ ಸಲಹೆ ಕೊಡಬೇಕು ಅಂದರೆ, ನಿಮ್ಮ ಮನಸ್ಥಿತಿಯನ್ನು ಬೆಳೆಸುವ ವಿಷಯಗಳನ್ನು ಆರಿಸಿಕೊಳ್ಳಿ. ಉದಾಹರಣೆಗೆ ಯಶಸ್ಸು, ಜೀವನ ಚರಿತ್ರೆ, ಮನೋವಿಜ್ಞಾನ. ಅಂದರೆ ಯಾವುದು mindset ನ ಇಂಪ್ರೂವ್ ಮಾಡುತ್ತೆ, ಲೈಕ್ ಸಕ್ಸಸ್, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಯೋಗ್ರಫಿ ಮತ್ತು ನಿಮ್ಮ ಮನಸ್ಸಿನ ಸೈಕಾಲಜಿ ಬಗ್ಗೆ ತಿಳಿದಿರುವ ಇಲ್ಲ ತಿಳಿದುಕೊಡುವ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಹ್ಯಾಬಿಟ್ 3 ಅಂದರೆ ಮೂರನೇ ಅಭ್ಯಾಸ, ಗ್ರ್ಯಾಟಿಟ್ಯೂಡ್ ಜರ್ನಲಿಂಗ್, ಅಂದರೆ ಕೃತಜ್ಞತಾ ದಿನಾಚರಿ. ನಿಮ್ಮಲ್ಲಿ ಇರುವುದರ ಮೇಲೆ ನೀವು ಹೆಚ್ಚು ಗಮನ ಕೇಂದ್ರೀಕರಿಸಿದಾಗ ನೀವು ಅದನ್ನು ಹೆಚ್ಚು ಆಕರ್ಷಿಸಲು ಪ್ರಾರಂಭಿಸ್ತೀರಾ. ನಿಮ್ಮಲ್ಲಿ ಹೆಚ್ಚು ಕೃತಜ್ಞತೆ ಅಂದರೆ ಗ್ರ್ಯಾಟಿಟ್ಯೂಡ್ ಭಾವ ಜಾಸ್ತಿ ಆಗೋದ್ರಿಂದ ನೀವು ಅಂದರೆ ನಿಮ್ಮ ಮೆದುಳಿನಲ್ಲಿ ಸೆರೋಟಿನಿನ್ ಎಂಬ ಹಾರ್ಮೋನ್, ಕೆಮಿಕಲ್ ಹಾರ್ಮೋನ್ ನಿಮ್ಮ ಬ್ರೈನಲ್ಲಿ ಸೆಕ್ರೆಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮ್ಮ ಮೆದುಳಿಗೆ ತುಂಬ ಆನಂದಕರವಾಗಿ ಅಂದರೆ ತುಂಬ ಕಂಫರ್ಟ್ ಫೀಲ್ನ ಕೊಡುತ್ತೆ. ಇದರಿಂದ ಇರೋ ಸೈಂಟಿಫಿಕ್ ಸ್ಟಡಿ ನೋಡ್ತೀರಾ ಅಂತಂದರೆ, 2003ರಲ್ಲಿ ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾದವರು ಒಂದು ಸ್ಟಡಿನ ಕಂಡಕ್ಟ್ ಮಾಡ್ತಾರೆ. ಏನಂತ ಅಂತಂದರೆ, ಒಂದು 10 ಜನರನ್ನ ಇಟ್ಟು ಅವರು ಪ್ರತಿದಿನಾನೂ ಗ್ರ್ಯಾಟಿಟ್ಯೂಡ್ ಜರ್ನಲ್ನ ಬರೆಯೋ ಥರ ಮಾಡ್ತಾರೆ. ಅದು ಬಂದು 10 ವಾರಕ್ಕೆ. ಸೊ ಯಾರ್ಯಾರು 10 ವಾರ ಕನ್ಸಿಸ್ಟೆಂಟ್ ಆಗಿ ಬರ್ದಿರ್ತಾರೋ ಅವರು 25% ಮೋರ್ ಹ್ಯಾಪಿಯರ್ ಆಗಿರ್ತಾರೆ. ಅದ್ರ ಜೊತೆಗೆ ಅವರು ಡಾಕ್ಟರ್ಗೆ ವಿಸಿಟ್ ಮಾಡ್ತಾರಲ್ಲ, ತನ್ನಲ್ಲಿರುವ ಕಾಯಿಲೆ ಆಗಿರಲಿ ಏನೇ ಆಗಿರಲಿ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇದಕ್ಕೆ ಉದಾಹರಣೆ ನೋಡ್ತೀರಾ ಅಂತಂದರೆ, ಓಪ್ರಾ ಆಗಿರ್ಬೋದು, ಶಾರುಖ್ ಖಾನ್ ಆಗಿರ್ಬೋದು, ಇಲ್ಲ ಸುಶಾಂತ್ ಸಿಂಗ್ ರಾಜ್ಪೂಟ್ ಆಗಿರ್ಬೋದು, ಇಲ್ಲ ಜಿಮ್ ಕ್ಯಾರಿ ಆಗಿರ್ಬೋದು. ಇವರೆಲ್ಲ ಪ್ರತಿ ದಿನಾನೂ ಒಂದು ಜರ್ನಲ್ ಡೈರಿನ ಮೇಂಟೈನ್ ಮಾಡ್ತಾ ಇದ್ರು. ಅದರಲ್ಲಿ ಪ್ರತಿ ದಿನದ ಕೊನೆಯಲ್ಲಿ ಅಂದರೆ ನೈಟಲ್ಲಿ ಅವರು 3 ವಿಷಯಗಳಿಗೆ, ಇವತ್ತು ನಡೆದ 3 ವಿಷಯಗಳಿಗೆ ಥ್ಯಾಂಕ್ಫುಲ್ನ ತೋರಿಸ್ತಾ ಇದ್ರು ಬರೆಯೋದ್ ಮೂಲಕ. ಮಾರ್ನಿಂಗ್ ದಿನದ ಬಿಗಿನಿಂಗ್ ಅಲ್ಲಿ ಅವರು ಕೆಲವೊಂದು ಅಫರ್ಮೇಷನ್ಸ್ನ ಇಟ್ಕೊಂಡು ಅವ್ರನ್ನ ಅವರು ಮೋಟಿವೇಟ್ ಮಾಡ್ಕೋತಾ ಇದ್ರು. ಇದಕ್ಕೆ ನಿಮಗೆ ಸಲಹೆ ಹೇಳ್ಬೋದು ಅಂತಂದ್ರೆ, ನೀವು ಪ್ರತಿದಿನ ಬೆಳಗ್ಗೆ ಆಗಿರ್ಲಿ ನೈಟ್ ಆಗಿರ್ಲಿ 3 ಸಿಂಪಲ್ ಆಗಿರೋ ವಿಷಯಗಳನ್ನ ನೀವು ಯಾವ್ದನ್ನ ಗ್ರೇಟ್ಫುಲ್ ಆಗಿ ಇಲ್ಲ ಗ್ರ್ಯಾಟಿಟ್ಯೂಡ್ ತೋರಿಸ್ತೀರೋ ಅದನ್ನ ನೀವು ಆ ಜರ್ನಲ್ ಇಟ್ಕೊಂಡು ಮೇಂಟೈನ್ ಮಾಡ್ಬೋದು. ಅದು ನಿಮ್ಮ ಹೆಲ್ತ್ ಆಗಿರ್ಲಿ, ನಿಮ್ಮ ಪೇರೆಂಟ್ಸ್ ಆಗಿರ್ಲಿ, ಇಲ್ಲ ಮುಂದೆ ಬರುವ ಹೊಸ ಆಪರ್ಚುನಿಟೀಸ್ ಆಗಿರ್ಲಿ.
ಹ್ಯಾಬಿಟ್ 4, ನಾಲ್ಕನೇ ಅಭ್ಯಾಸ, ಡೈಲಿ ಮೂವ್ಮೆಂಟ್, ಅಂದರೆ ಎಕ್ಸಸೈಸ್. ನಿಮ್ಮ ಪವರ್ ಸ್ಟೇಷನ್ ಯಾವುದು ಅಂತಂದರೆ ಅದು ನಿಮ್ಮ ಬಾಡಿನೇ. ಅದು ಬಂದು ವೀಕ್ ಆಗಿದ್ರೆ ನಿಮ್ಮ ಕನಸುಗಳು ಕನಸಾಗಿ ಉಳಿಯುತ್ತೆ. ಪ್ರತಿನಿತ್ಯ ಎಕ್ಸಸೈಸ್ ಮಾಡೋದ್ರಿಂದ ಅದು BDNFನ ಬೂಸ್ಟ್ ಮಾಡುತ್ತೆ, ಅಂದರೆ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರಾಫಿಕ್ ಫ್ಯಾಕ್ಟರ್ ಅಂತ. ಇದು ಬಂದು ಒಂದು ಗ್ರೋತ್ ಪ್ರೋಟೀನ್. ಇದ್ರ ಮೂಲಕ ಮೆಮೊರಿ, ಕ್ಲಾರಿಟಿ ಮತ್ತು ಡಿಸಿಷನ್ ಮೇಕಿಂಗ್ ಅಬಿಲಿಟೀಸ್ಗಳು ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಇದರಿಂದ ಇರೋ ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ, ಹಾರ್ವರ್ಡ್ ಯೂನಿವರ್ಸಿಟಿಲಿ ಒಂದು ರಿಸರ್ಚ್ನ ಮಾಡ್ತಾರೆ. 20 ನಿಮಿಷ ಪ್ರತಿದಿನನೂ ಎಕ್ಸಸೈಸ್, ಅದು ಬಂದು 3 ತಿಂಗಳಿಗೆ ಸತತವಾಗಿ. ಹೀಗೆ ಕಂಟಿನ್ಯೂಸ್ ಆಗಿ ಎಕ್ಸಸೈಸ್ನ ಮಾಡ್ಕೊ ಬಂದವರ ಬಾಡಿ ಚೆಕ್ ಮಾಡಿದಾಗ ಅವರಲ್ಲಿ 26% ಡಿಪ್ರೆಷನ್ ಲೆವೆಲ್ ಕಮ್ಮಿ ಆಗಿರುತ್ತೆ. ಅದರ ಜೊತೆಗೆ ಅವರ ಎನರ್ಜಿ ಲೆವೆಲ್ ತುಂಬ ಇನ್ಕ್ರೀಸ್ ಆಗಿರುತ್ತೆ ಮೊದಲಕ್ಕಿಂತನೂ ಈಗ. ಅದರ ಜೊತೆಗೆ ಸ್ಲೀಪ್ ಕ್ವಾಲಿಟಿ ತುಂಬ ಇಂಪ್ರೂವ್ ಆಗಿರುತ್ತೆ. ಇದಕ್ಕೆ ಎಕ್ಸಾಂಪಲ್ ನೋಡ್ತೀರಾ ಅಂತಂದರೆ ಬರಾಕ್ ಒಬಾಮ. ಪ್ರತಿನಿತ್ಯ ಅವರು 45 ನಿಮಿಷ ಎಕ್ಸಸೈಸ್ ಮಾಡೇ ಮಾಡ್ತಾರೆ. ಅದು ಬ್ಯುಸಿಯೆಸ್ಟ್ ಡೇಸಲ್ಲೂ ಮಿಸ್ ಮಾಡಲ್ಲ ಅವರು. ಮತ್ತು ಸ್ವಾಮಿ Vivekananda ಕೂಡ ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ದೈಹಿಕ ಶಕ್ತಿಗೂ ತುಂಬ ಅವರು ಒತ್ತು ಕೊಡ್ತಾ ಇದ್ರು. ನಿಮಗೆ ಇದ್ರ ಮೂಲಕ ಸಲಹೆ ಕೊಡ್ಬೋದು ಅಂತಂದರೆ, ಪ್ರತಿನಿತ್ಯ ಒಂದು 15ರಿಂದ 20 ನಿಮಿಷ ಯೋಗ ಆಗಿರಲಿ, ಸೂರ್ಯ ನಮಸ್ಕಾರ ಆಗಿರಲಿ, ಇಲ್ಲ ವಾಕಿಂಗ್ ಆಗಿರಲಿ, ಜಿಮ್ ಆಗಿರಲಿ ಮಾಡೋದ್ರಿಂದ ಒಂದು ಹೊಸ ಚೇಂಜ್ ಮತ್ತು ಒಂದು ಹೊಸ ಟ್ರಾನ್ಸ್ಫಾರ್ಮೇಷನ್ನ ನೋಡ್ಬೋದು. ಹ್ಯಾಬಿಟ್ 5, ಐದನೇ ಅಭ್ಯಾಸ, 1 ಅವರ್ ಡಿಜಿಟಲ್ ಡಿಟಾಕ್ಸ್. ಈಗಿನ ಕಾಲದಲ್ಲಿ ಮೊಬೈಲೇ ಎಲ್ಲ ಆಗಿದೆ. ಅದು ಬರೀ ಒಂದು ಟೂಲ್ ಆಗಿಲ್ಲ, ಆ ಮೊಬೈಲೇ ಒಂದು ಯೂಸ್ ಮಾಡುವ ವ್ಯಕ್ತಿಗೆ ಮಾಸ್ಟರ್ ಆಗಿದೆ. ಟೂ ಮಚ್ ಸ್ಕ್ರೀನ್ ಟೈಮ್, ಅಂದರೆ ತುಂಬ ಸ್ಕ್ರೀನಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಕಾರ್ಟಿಸೋಲ್ ಎಂಬ ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ. ಇದರಿಂದ ಲೆಸ್ ಅಟೆನ್ಷನ್ ಸ್ಪ್ಯಾನ್ ಮತ್ತು ಪೂರ್ ಸ್ಲೀಪ್ ಜಾಸ್ತಿ ಆಗುತ್ತೆ ಮತ್ತು ಯಾವುದೇ ವಿಷಯದ ಮೇಲೆ ಜಾಸ್ತಿ ಫೋಕಸ್ ಮಾಡೋಕ್ಕಾಗಲ್ಲ. ಸೈಂಟಿಫಿಕ್ ಪ್ರೂಫ್ ನೋಡ್ತೀರಾ ಅಂತಂದರೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೆಲ್ತ್ ಅಂದರೆ NIH ಅವರು ಒಂದು ದೊಡ್ಡ ರಿಸರ್ಚ್ನ ಮಾಡ್ತಾರೆ. ಯಾರ್ಯಾರು ಸ್ಕ್ರೀನಲ್ಲಿ ತುಂಬ ಅಡಿಕ್ಟೆಡ್ ಆಗಿರ್ತಾರೋ ಅವರ ಬ್ರೈನ್ ಎಲ್ಲ ರೀವೈರಿಂಗ್ ರಿವಾರ್ಡ್ ಸಿಸ್ಟಮ್ನ ಆಫ್ ಮಾಡುತ್ತೆ. ಇದ್ರ ಮೂಲಕ ಆಂಗ್ಸೈಟಿ ಮತ್ತು ಡೊಪಮೈನ್ ಕ್ರ್ಯಾಶಸ್ ಅವ್ರ ಬ್ರೈನಲ್ಲಿ ತುಂಬ ನಾರ್ಮಲ್ ಆಗಿರುತ್ತೆ. ಇದಕ್ಕೆ ಎಕ್ಸಾಂಪಲ್ ನೋಡ್ತೀರಾ ಅಂತಂದರೆ ಬಿಲ್ ಗೇಟ್ಸ್ ಅವರು. ಎಷ್ಟೋ ವಾರದ ಕಾಲ ಅವರೆಲ್ಲ ಟೆಕ್ ಡಿವೈಸಸ್ಗಳನ್ನ ಶಟ್ ಡೌನ್ ಮಾಡ್ತಾರೆ ಯಾವುದೋ ಒಂದು ವಿಷಯದ ಮೇಲೆ ಥಿಂಕ್ ಮಾಡ್ಬೇಕಾರೆ. ಮತ್ತು ತುಂಬ ಸಕ್ಸಸ್ಫುಲ್ ಆಗಿರೋ ಅಥ್ಲೆಟಿಕ್ಸ್ ಆಗಿರಲಿ, ಇಲ್ಲ ಆಂಟ್ರಪ್ರಿನರ್ಸ್ ಆಗಿರಲಿ, ಎಲ್ಲ ಡಿವೈಸ್ ಫ್ರೀ ಅವರ್ಸ್ ಅಂತ ಮೇಂಟೈನ್ ಮಾಡ್ತಾರೆ ಪ್ರತಿದಿನನೂ. ಇದಕ್ಕೆ ಸಲಹೆ ಕೊಡ್ಬೋದು ಅಂತಂದರೆ, ಪಿಕ್ 1 ಅವರ್ ಡೈಲಿ, ಅಂದರೆ ಪ್ರತಿದಿನನೂ 1 ಅವರ್ನ ತಗೊಳ್ಳಿ. ಅದು ಬೆಳಗ್ಗೆ ಆಗಿರಲಿ ಇಲ್ಲ ನೈಟ್ ಆಗಿರಲಿ. ಈ ಅವರ್ಸಲ್ಲಿ no phone, no social media, no entertainment. ಈ ಸಮಯದಲ್ಲಿ ನೀವು ವಾಕಾರು ಮಾಡ್ಬೋದು, ಇಲ್ಲ ಫ್ಯಾಮಿಲಿ ಜೊತೆ ಕೂತು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಇಲ್ಲ ಇದನ್ನ ಜರ್ನಲ್ ಬರೆಯೋಕಾರು ಯೂಸ್ ಮಾಡ್ಕೋಬೋದು. ಇದು 5 ಹ್ಯಾಬಿಟ್ ಯಾರೊಬ್ರಲ್ಲಿ ಇರುತ್ತೋ ಅವರು ಯಶಸ್ಸಿನ ಮೆಟ್ಲತ್ತೋದು ತುಂಬಾನೇ ಈಸಿ ಆಗಿರುತ್ತೆ. ಇದು ಬರೀ ಹ್ಯಾಬಿಟ್ಸ್ ಅಲ್ಲ, ಇದು ಬಂದು ಒಂದು ಪವರ್ಫುಲ್ ರಿಚುವಲ್. ಅಂದರೆ ಶಕ್ತಿಯುತ ಆಚರಣೆಗಳು. ಈ ಪವರ್ಫುಲ್ ಹ್ಯಾಬಿಟ್ಸ್ಗಳು ನಿಮ್ಮ ಬ್ರೈನ್ನ ರೀಟ್ರೈನ್ ಮಾಡುತ್ತೆ ಮತ್ತು ನಿಮ್ಮ ಲೈಫ್ನ ರೀಶೇಪ್ ಮಾಡುತ್ತೆ. ಯಾವುದೇ ವಿಷಯನೂ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. One habit, one step. ಹೀಗೆ 30 ದಿನಗಳಲ್ಲಿ you will see the new version of you. Greatness ಆಗಿರಲಿ, ಅದು ಸಕ್ಸಸ್ ಆಗಿರಲಿ, ಯಾವಾಗಲೂ ಒಂದೇ ಹೆಜ್ಜೆಯಲ್ಲಿ ಸಿಕ್ಬಿಡಲ್ಲ. ಅದು ಪ್ರತಿದಿನವೂ ಮಾಡೋ ಸಣ್ಣ ಅಭ್ಯಾಸಗಳಿಂದ, ಚಿಕ್ಕ ಹೆಜ್ಜೆಗಳಿಂದ ಸಿಗೋದು. With discipline and small step with an consistency ಯಾರು ಏನು ಬೇಕಾದ್ರೂ ಆಗ್ಬೋದು. ನೀವು ಈ ವಿಷಯದಲ್ಲಿ ಪರ್ಫೆಕ್ಟ್ ಆಗಿರಬೇಕು ಅಂತ ಹೇಳಕ್ ಬರಲ್ಲ, ಆದರೆ ನೀವು ಈ ವಿಷಯದಲ್ಲಿ ಕನ್ಸಿಸ್ಟೆಂಟ್ ಆಗಿರಬೇಕು. ಮೈಕ್ ಮಾರ್ಡಾಕ್ ಅವ್ರು ಹೇಳ್ತಾರೆ ಏನಂತಂದರೆ, "The secret of your future is hidden in your daily routine." ಅಂದರೆ ನಿಮ್ಮ ಭವಿಷ್ಯದ ರಹಸ್ಯ ನಿಮ್ಮ ದಿನಚರಿಯಲ್ಲಿ ಅಡಗಿದೆ. ಸೊ ಈ 5 ಹ್ಯಾಬಿಟು ನಿಮಗೆ ತುಂಬ ಉಪಯುಕ್ತವಾಗುತ್ತೆ ಅಂತ ನಾನು ಅನ್ಕೋತೀನಿ. ಅದರ ಜೊತೆಗೆ ನೀವು ಯಾವ ಹ್ಯಾಬಿಟ್ನ ಈ ದಿನವೇ ಸ್ಟಾರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತಿಲ್ಲ, ಅದನ್ನು ಕಮೆಂಟ್ ಮೂಲಕ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದೇ ರೀತಿ ಮೋಟಿವೇಶನ್ ವೀಡಿಯೋಸ್ಗಳನ್ನ ನೋಡಲು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.